ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನು ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಸರ್ಕಾರಿ ಮತ್ತು ಆದರ್ಶ ಪದವಿ ಪೂರ್ವ ಕಾಲೇಜು ಇಂಡಿ ಇದರ ಆಶ್ರಯದಲ್ಲಿ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಹಾಗೂ ಸಾಂಸ್ಕೃತಿಕ ಕ್ರೀಡಾ ಚಟುವಟಿಕೆ ಉದ್ಘಾಟನೆ ಮತ್ತು ನಿವೃತ್ತ ಉಪನ್ಯಾಸಕರಾದಂಥ ಶ್ರೀ ಸರಸಂಬಿ ಗುರುಗಳ ಸನ್ಮಾನ ಸಮಾರಂಭದ ವೇದಿಕೆ ಮೇಲೆ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತ ಈ ಸಂಸ್ಥೆಯ ಬಸವಣ್ಣನಂದೇ ಕರೆಸಿಕೊಂಡಿರ್ತಕ್ಕಂಥ ಶ್ರೀ NS Teggihalli ಗುರುಗಳವರೇ ಮತ್ತು ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಬಹಳ ಸುಂದರವಾಗಿ ಮಾತನಾಡಿದಂತ ಪ್ರೊಫೆಸರ್ ರವಿಕುಮಾರ್ ಅರಳಿ ಸರ್ ಅವರೇ, ಸನ್ಮಾನಿತರಾಗಿರ್ತಕ್ಕಂಥ ನಿಮ್ಮೆಲ್ಲರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿರ್ತಕ್ಕಂಥ ಒಬ್ಬ ಆದರ್ಶ ಶಿಕ್ಷಕರಾದ ಶ್ರೀ KV Sarasambi ಗುರುಗಳವರೇ, ಸಾಂಸ್ಕೃತಿಕ ಕ್ರೀಡಾ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ಶ್ರೀಮತಿ SH Patil ರವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರೇ, ಸಿಬ್ಬಂದೇತರ ವರ್ಗದವರೇ, ಎಲ್ಲ ಮುದ್ದು ವಿದ್ಯಾರ್ಥಿ ದೇವರುಗಳೇ, ವಿದ್ಯಾರ್ಥಿನಿಯರೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ವೇಳೆ ಬಹಳ ಆಗ್ಯದಾಗ್ಲಿ, ಇವತ್ತಿನ ಕಾರ್ಯಕ್ರಮ ನಿಜವಾಗ್ಲೂ ಒಂದು ಸ್ಮರಣೀಯ ಕಾರ್ಯಕ್ರಮ ಇದೆ. ಇಂಡಿ ತಾಲೂಕು ಅಂತ ಹೇಳಿ ನೆನೆಸ್ಕೊಂಡ್ ಬಿಟ್ರೆ ಬಹುಶಃ ಅಲ್ಲಿ ಮಾತಾಡಬೇಡ್ರಿ ವಿದ್ಯಾರ್ಥಿಗಳು. ನೆನಪಿಟ್ಕೋಬೇಕು ನಾವು.
ಶಾಂತತೆಯನ್ನು ಕಾಪಾಡಬೇಕು.
ಈ ಇಂಡಿ ತಾಲೂಕು ಅಂತ ಕೇಳಿದ್ರೆ ಆದರ್ಶ ಶಿಕ್ಷಕನಿಗೆ ಇಡೀ ಕರ್ನಾಟಕ ರಾಜ್ಯಕ್ಕೆ ಪ್ರಸಿದ್ಧ ಆಗಿದೆ ಇಂಡಿ ತಾಲೂಕು. INDI ಮುಂದ ಎ ಹಚ್ಚೋಗ್ಯಾರ ಇಲ್ಲಿ ಶಿಕ್ಷಕರು, ಇಂಡಿಯಾ ಮಾಡಿಟ್ಟು ಹೋಗ್ಯಾರ ಇಂಡಿಯನ್. ಯಾಕೆ ಇದನ್ನ ಹೇಳ್ತೀನಿ ಅಂತ ಕೇಳಿದ್ರೆ, ಇವತ್ತು ಸರ್ಸಂಬಿ ಅವರನ್ನ ಇಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರನ್ನ ನೋಡಿದಾಗ ಭಾರತ ಎಲ್ಲಿದೆ ಅಂತ ಕೇಳಿದ್ರೆ ಇಂಡಿ ಈ ಒಂದು ತಾಲೂಕಿನಲ್ಲಿರ್ತಕ್ಕಂಥ ಈ PU ಕಾಲೇಜ್ನಾಗ ಐತಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೇನೆ ನಾನು. ಬಹಳ ಪ್ರೀತಿ ಅನಿಸ್ತದ. ಒಬ್ಬ ಶಿಕ್ಷಕ 3 ಗಂಟೆ ಕೇಳ್ತಿದ್ದ ರಾತ್ರಿ ಇಂಡಿ ತಾಲೂಕಿನವ್ರು ಯಾರು ಅಂತೇಳಿ ನೀವ ಗೆಸ್ ಮಾಡ್ರಿ. ಅಲ್ಲಿ ಮೇಲ್ ಬರ್ತಕ್ಕಂತ ವಿದ್ಯಾರ್ಥಿನಿಯರು ಲಕ್ಷ್ಯ ಕೊಡ್ಬೇಕು, ಮಾತಾಡಬಾರ್ದು. 3 ಗಂಟೆ ಕೇಳ್ತಿದ್ದ. ಪಗಾರ ಆಗಿನ ಕಾಲದಾಗ ಎಷ್ಟು ಅಂತ ಕೇಳಿದ್ರೆ 12 ಆಣೆ. ಅವ್ರ ಪಗಾರ ಎಷ್ಟು? 12 ಆಣೆ. ಆ 12 ಆಣೆ ಪಗಾರದಾಗ 8 ಆಣೆ ಎಣ್ಣೆ ತಗೊಂಡ್ ಬರ್ತಿದ್ದ ಆ ಶಿಕ್ಷಕ.
ಯಾಕೆ ಇವತ್ತು ಇದನ್ನೆಲ್ಲ ಇಂಥ ತುಂಬಿದ ಸಭೆಯೊಳಗೆ ನೆನೆಸ್ಕೊಂತೀವಿ ಅಂತ ಕೇಳಿದ್ರೆ, ನಮ್ ಕಾಕ ಅಲ್ಲ, ನಮ್ ಚಿಕ್ಕಪ್ಪ ಅಲ್ಲ, ನಮ್ ದೊಡ್ಡಪ್ಪ ಅಲ್ಲ, ನಮ್ಮ ಮತ್ತೆ ಯಾವುದೇ ರಿಲೇಷನ್ ಅಲ್ಲ. ಅವ್ರು ನೆನೆಸ್ಕೋಬೇಕು. ಯಾಕಂತ ಕೇಳಿದ್ರೆ, ಎಲ್ಲಾರು ಈ ಭೂಮಿಗೆ ಬಂದೀವಿ ನಾವೆಲ್ಲರೂ. ಈ ಇಂಡಿಯಿಂದ ನಾನು ಆಲ್ಮೇಲ್ದಿಂದ ಬರ್ಬೇಕಾದ್ರೆ ಇಲ್ಲೊಂದು ಬೋರ್ಡ್ ಇದೆ, ಸ್ವಾಗತ ಕಮಾನ್. ಅದ್ರ ಮೇಲೆ ಬರ್ದಾರ, ಏನ್ ಬರ್ದಾರ? ಲಿಂಬಿ ನಾಡಿಗೆ, ಲಿಂಬಿ ನಾಡಿಗೆ ಸ್ವಾಗತ ಅಂತ ಹೇಳಿ ಬರ್ದಾರ. ಹಂಗ ನಮ್ಮೆಲ್ಲರಿಗೂ "I have had an invitation the world festival", Rabindranath Tagore ಬರೀತಾರೆ. ನಾವೆಲ್ಲರೂ ಈ ಜಗತ್ತಿನ ಜಾತ್ರೆಗೆ ಬಂದಿವಂತ ಸ್ವಾಗತ ಅಂತ ಕರ್ಕೊಂಡ, ನಮ್ಮ ಲಿಂಬಿ ನಾಡಿಗೆ ಸ್ವಾಗತ ಅಂತ ಕರೆದಾನ. ಹೋಗು ಮುಂದ ಮತ್ ಹಿಂದ್ ಬರ್ದಾರ. ಅದಕ್ಕೇನು? ಹೋಗಿ ಬನ್ನಿರಿ, ಪುನಃ ಬನ್ನಿ, ನಮಸ್ಕಾರ. ಹೌದಲ್ಲ? ಹೌದಲ್ಲ? ಹೋಗೋರಿಗೆ ನಮಸ್ಕಾರ, ಬರೋರ್ಗೆ ಸ್ವಾಗತ. ಹಂಗ ಈ ಜೀವನ ಅನ್ನೋ ಪುಸ್ತಕಕ್ಕೆ ಮೊದಲನೇ ಪುಟ ಹುಟ್ಟು ಅನ್ನುವಂಥದ್ದು ಇರ್ತದ, ಕೊನೆ ಪುಟ ಸಾವು ಅನ್ನುವಂಥದ್ದು ಎರಡೇ ಇರ್ತದ. ನಡಕಿನ ಪುಟ ಮಾತ್ರ ಹೆಂಗಿರ್ತಾವ ಅಂತ ಕೇಳಿದ್ರೆ ಬೆಳ್ಳಗೆ ಇಟ್ಟು ಕಳಿಸಿರ್ತಾನ ದೇವ್ರು. Life is a book, ಹೌದಲ್ಲ? ಈ ಜೀವನ ಅನ್ನೋದೊಂದು ಪುಸ್ತಕ. ಒಂದನೇ ಪುಟ ಹುಟ್ಟು, ಕೊನೆ ಪುಟ ಸಾವು ಅಂತೇಳಿ ಬರ್ದಿರ್ತಾನ ಅವ್ನ್ ದೇವ್ರ ಬರ್ದು ಕಳ್ಸಿರ್ತಾನ. ಯಾವಾಗ ಹೆಂಗ ಅಂತ ಗೊತ್ತಿಲ್ಲದ. ಯಾವಾಗ ಎಲ್ಲಿ ಸಾಯ್ತೀವಿ, ಎಷ್ಟೊತ್ತಿಗೆ ಸಾಯ್ತೀವಿ, ಹಂಗೇನ್ರ ಮಾಡಂಗಿದ್ರಿ ಮನುಷ್ಯ ಏನ್ರ ಮಾಡ್ತಾನ ಬಾ ಅಂತೇಳಿ ಅದೊಂದು ಕೊಟ್ಟಿಲ್ಲವ ದೇವ್ರ ನಮ್ಗೆ. ಇಷ್ಟೆಲ್ಲ ಕೊಟ್ಟು ಕಳ್ಸ್ಯಾನಲ್ಲ, ಈ ಏನ್ ನಡಬರ್ಕ್ ಬಿಳಿ ಹಾಳೆ ಬಿಟ್ಟು ಹೋಗ್ಯಾನಲ್ಲ, ಆ ಬಿಳಿ ಹಾಳೆಯೊಳಗ ಮೂರನೇ ಪುಟ ಲಾಸ್ಟ್ ಪುಟ ಅವ ಬರ್ದಲ್ಲ, ನಡಕಿನ ಪುಟ ಯಾಕೆ ಖಾಲಿ ಬಿಟ್ಟಾನ ಅಂತ ಕೇಳಿದ್ರೆ, ಇದನ್ನ ಮುಂದ್ ಮೊದಲ ಪುಟ ಕೊನೆ ಪುಟ ನಾ ಬರ್ದೇನಿ, ನಡಕಿಂದ ಯಾರು ಬರ್ಕೋಬೇಕಂತ ಕೇಳಿದ್ರೆ ನೀ ಬರ್ಕೋಬೇಕು ಅಂತ ಹೇಳಿ ಕೊಟ್ಟು ಕಳಿಸಾನಂತ ಪುಸ್ತಕ. ಬಹುಶಃ ಆ ಪುಸ್ತಕದೊಳಗ ಒಳ್ಳೆ ಒಳ್ಳೆ ಮಾರ್ಕ್ಸ್ 100 100 ಬರ್ಕೊಂಡವ್ರು ಯಾರು ಅಂತ ಕೇಳಿದ್ರೆ ನಮ್ ಸರ್ಸಂಬಿ ಸರ್ ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು. ನೀವು ಬಹುಶಃ ಮೈಸೂರು ಭಾಗದಲ್ಲಿ ಹೋದ್ರೆ ನಮ್ಮ ಕನ್ನಡ ಟೀಚರ್ ಮೇಡಮ್ ಅವ್ರಿಗೆ ಗೊತ್ತಿರ್ಬೇಕು, ಅಭಿನವ ಕಾಳಿದಾಸ ಅಂತ ಹೇಳಿ ಒಬ್ಬರಿದ್ರು, ಬಸಪ್ಪ ಶಾಸ್ತ್ರಿ ಅಂತ ಹೇಳಿ. ಅವರು ಕಾಳಿದಾಸನ ಕಾವ್ಯವನ್ನ ತರ್ಜುಮೆ ಮಾಡಿ ಬರೀತಾರೆ. ಮೈಸೂರು ಅರಸರಿಗೆ ನೋಡಿ ಬಹಳ ಖುಷಿ ಆಗ್ತದೆ. ಆನೆ ಮೇಲೆ ಅಂಬಾರಿ ಇಟ್ಟು, ಅಂಬಾರಿ ಒಳಗೆ ಅವ್ರ ಪುಸ್ತಕವನ್ನಿಟ್ಟು ಅವ್ರ ಕುಂದರ್ಸಿ ಬರವಣಿಗೆ ಮಾಡಿ ಕೊನೆಗೆ ಏನ್ ಹಾಕ್ತಾರಂತ ಕೇಳಿದ್ರೆ, ಇವತ್ತು ಹೆಂಗ್ ನೀವು ಮೈಸೂರು ಪೇಟ ಹಾಕಿದ್ರಿ, ಶಾಲ್ ಹಾಕಿದ್ರಿ, ಹಣ್ಣು ಕೊಟ್ರಿ, ಕೇಕ್ ಕೊಟ್ರಿ, ಏನೇನೋ ಬಾಯಾಗ ನೋಡ್ರಿ ಅವ್ರಿಗೆಲ್ಲ ಪೇಡೆ ಇಡಿಸಿದ್ರಿ ಈ ವಯಸ್ಸಿನಾಗ, ಮತ್ ಎಂಜಾಯ್ ಮಾಡ್ಸಿದ್ರಿ. ಅದ ಹಂಗ ಮಾಡಿದ್ರಲ್ಲ, ಹಂಗ ಆ ಬಸಪ್ಪ ಶಾಸ್ತ್ರಿಗಳ ಕೈಯಾಗ ಅವ್ರ ಶಾಸ್ತ್ರ ಅವ್ರದ್ದೇನಿತ್ತಲ್ಲ ಅಭಿಜ್ಞಾನ ಶಾಕುಂತಲ ಪುಸ್ತಕ ಇತ್ತಲ್ಲ, ಅದನ್ನ ನೋಡಿ ಬಹಳ ಖುಷಿ ಆಗಿತ್ತು. ಖುಷಿ ಆದಾಗ ಕೈಯಾಗ ಬಂಗಾರದ ಕಂಕಣವನ್ನು ಹಾಕಿದ್ರಂತೆ, ಕಡಗವನ್ನು ಹಾಕಿದ್ರಂತೆ. ಕಡಗವನ್ನು ಹಾಕಿದ ಬಳಿಕ ಹೆಂಗ ಸರ್ಸಂಬಿ ಸರ್ ಮಾತಾಡಿದ್ರಲ್ಲ, ಮಾತಾಡಿದಾಗ ಸನ್ಮಾನೋತ್ತರವಾಗಿ ಎರಡು ಮಾತುಗಳು ಅಭಿಜ್ಞಾನ ಶಾಕುಂತಲ ಬರೆದಂತ ಬಸಪ್ಪ ಕವಿಗಳಿಂದ ಅಂತ ಹೇಳಿದಾಗ ಅವರೊಂದು ಮಾತು ಮಾತಾಡಿದ್ರಂತ. ಒಂದು ಮಾತು ಮಾತಾಡ್ತಾರ ಅವರು, ಅವ್ರ ಭಾಷಣದಲ್ಲಿ ಒಂದು ಮಾತು ಮಾತಾಡ್ತಾರ. ಏನ್ ಮಾತಾಡ್ತಾರ ಅಂತ ಕೇಳಿದ್ರೆ, ಏನ್ ಮಾತಾಡಿದ್ರು ಅಂತ ಕೇಳಿದ್ರೆ, ನಾ ಪುಸ್ತಕ ಬರ್ದಿದ್ ದೊಡ್ಡದಲ್ಲ, ನಾನು ಪ್ರಶಸ್ತಿ ಬಂದಿದ್ ದೊಡ್ಡದಲ್ಲ, ನೀವು ಕೈಯಾಗ ಕಂಕಣ ಹಾಕಿರಲ್ಲ, ಬಂಗಾರದ ಕಂಕಣ ಹಾಕಿರಲ್ಲ, ಆ ಕಂಕಣ ದೊಡ್ಡದಲ್ಲ, ನಾನು ಬರೆದಂತ ಪುಸ್ತಕವನ್ನ ಓದಿ ಆನಂದವಾಗಿ ನಿಮ್ಮ ಕಣ್ಣಾಗ ನೀರ್ ಬಂದವಲ್ಲ, ಕಣ್ಣಿನ ಕಣಗಳು ಬಂದವಲ್ಲ, ಅದು ನಿಜವಾದ ಕಂಕಣ ಅಂತ ಹೇಳಿದ್ರು. ಇದನ್ನ ನಾನು ಇಲ್ಲಿ ಯಾಕೆ ನಿಮ್ಗೆ ಹೇಳಿದೆ ಅಂತ ಕೇಳಿದ್ರೆ, ಒಬ್ಬ ಶಿಕ್ಷಕ ಹೋಗು ಮುಂದ ಹೇಳ್ತಾಳ, ಜನಪದ ಗರತಿ ಹೇಳ್ತಾಳಲ್ಲ, ಮಂದಿ ಮಕ್ಕಳಾಗ ಚಂದಾಗೊಂದಿರಬೇಕ. ಏನ್ರಿ, ಮಂದಿ ಮಕ್ಕಳಾಗ ಚಂದಾಗೊಂದಿರಬೇಕ, ನಂದಿಯ ಶಿವನ ದಯದಿಂದ ಹೋಗಾಗ ನಾಲ್ಕು ಮಂದಿ ಬಾಯಾಗ ಇರ್ಬೇಕಂತ. ಎಷ್ಟು ಮಂದಿ ಬಾಯಾಗ ಇರ್ಲಿಲ್ಲ ಅಂದ್ ಕೂಡ ನಾಲ್ಕ ಹೇಳ ನೋಡ್ರಿ, 40 ಯಾಕೆ ಹೇಳಿಲ್ಲ, 400 ಯಾಕೆ ಹೇಳಿಲ್ಲ, 500 ಯಾಕೆ ಹೇಳಿಲ್ರಿ, 3 ಯಾಕೆ ಹೇಳಿಲ್ಲ, 2 ಯಾಕೆ ಹೇಳಿಲ್ಲ, ನಾಲ್ಕ ಮಂದಿ ಬಾಯಾಗಿರ್ಬೇಕಂತ. ಯಾಕ ಹೋಗೋ ಮುಂದ್ ಹೊತ್ಕೊಂಡ್ ಹೋಗಾಕರ ನಾಲ್ಕು ಬೇಕಾಗ್ತಾರ, ಅದಕ್ಕೆ ನಾಲ್ಕು ಮಂದಿ ಬಾಯಾಗಿರ್ಬೇಕು ಅಂತ ಹೇಳಿದ್ರಂತ. ಇವತ್ತು ಸರ್ಸಂಬಿ ಸರ್ ನೋಡಿದಾಗ ಎಷ್ಟು ಖುಷಿ ಆಯ್ತು ಅಂತ ಕೇಳಿದ್ರೆ, ನಾನು ವಿದ್ಯಾರ್ಥಿಯಾಗಿ ಬಂದು ಈ ಕ್ಲಾಸ್ನಾಗ ಕುಂದಿರ್ಬೇಕು ಅನ್ಸಾಕತ್ತಿತ್ತು ನನಗೆ ನಿಜವಾಗ್ಲೂ ಹೇಳ್ಬೇಕಂತ ಕೇಳಿದ್ರೆ. ಅಲ್ರಿ, ಡಾಕ್ಟರ್ ರಾಧಾಕೃಷ್ಣನ್ ಅವ್ರು ರಿಟೈರ್ಡ್ ಆದಾಗ ಅವರನ್ನು ವಿದ್ಯಾರ್ಥಿಗಳು ಟಾಂಗಾದ ಕುಂದ್ರಿಸಿ ಕುದುರೆ ಕಟ್ಲಿಲ್ಲ ಅಂತ ತಾವ ಜಗ್ಗಿದ್ರಂತ. ಅಲ್ಲ, ಈ ದೇಶದ ಪರಂಪರೆ, ದೇಶದ ಪರಂಪರೆ. 3 ಗಂಟೆ ಕೇಳ್ತಿದ್ನಲ್ಲ, 4ನೇ 8ನೇ ಎಣ್ಣೆ ತಗೊಂಡ್ ಬರ್ತಿದ್ದ ಆ ಶಿಕ್ಷಕನ್ ತಗೊಂಡ್ ಬರ್ತೇನೆ ನಿಮ್ ಮುಂದೆ. ನಿಮ್ ಇಂಡಿ ತಾಲೂಕಿನವ್ರು ನೆನಪಿಟ್ಕೋರಿ, ನೀವು ನೆನಪಿಟ್ಕೋಬೇಕಿದ್ರೆಲ್ಲ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ನೀವು ಲಕ್ಷ್ಯ ಕೊಟ್ಟು ಕೇಳ್ಬೇಕು. 25 ವರ್ಷ ಚಂದ ಓದಿದ್ರಿ 75 ವರ್ಷ ಆರಾಮ್ ಇರ್ತೀರಿ ನೀವು. 25 ದುಡ್ಡು ಮಚಾಲೆ ಅಂದ್ರಿ ಮುಂದೆ ಬರ್ತಾವ ನಿಮ್ಮ ಕೈಯಾಗ. ನೆನಪಿಟ್ಕೊಳ್ರಿ, ನೀವು ನೆನಪಿಟ್ಕೋಬೇಕಿದ್ರೆ ನಾ ಹೇಳೋ ಮಾತನ್ನ. ಮಜಾ ಅಲ್ಲ, ಮಜಾ ಅಲ್ಲ ವಿದ್ಯಾರ್ಥಿ ಜೀವನ. Student life is, student life is, ಓದ್ಲಿಲ್ಲ ಅಂದ್ರೆ student life is good on life.
ಗುಡನ್ ಲೈಫ್ ನಮ್ ಕೈಯಾಗೈತಿ, ಗೋಲ್ಡನ್ ಲೈಫ್ ನಮ್ ಕೈಯಾಗೈತಿ. ನೆನ್ಪಿಟ್ಕೋಬೇಕು ಇದನ್ನೆಲ್ಲ ನೀವು. 75 ಅಣೆದಾಗ, 12 ಅಣೆದಾಗ 50 ಪೈಸೆ ಇದನ್ ತಗೊಂಬರ್ತೀರಿ. ಎಣ್ಣೆ ಕೊಟ್ಟು 3 ಗಂಟೆ ಕೆತ್ತು ಪ್ರತಿಯೊಬ್ಬ ವಿದ್ಯಾರ್ಥಿ ಬಾಗ್ಲಕ್ಕ ಹೋಗಿ ಹಿಂಗ್ ಬಡದು, ಅಪ್ಪ ಹೇಳ್ರಿಪ್ಪ, ಹೇಳ್ರಿಪ್ಪ, ಓದ್ರಿಪ್ಪ, ಎಣ್ಣೆ ಐತಿಲ್ ದೀಪಕ್ ಹಾಕಾಕ ಕರೆಂಟ್ ಇರ್ಲಿಲ್ಲ ಅವಾಗ, ಬೆಡ್ ಟೀ ಇರ್ಲಿಲ್ಲ, ಬೆಡ್ ಲ್ಯಾಂಪ್ ಇರ್ಲಿಲ್ಲ, ಕೊಡವ್ರು ಇರ್ಲಿಲ್ಲ, ಕತ್ತಲೆ, ಹೊರಗ ಕತ್ತಲೆ, ಒಳಗ್ ಬೆಳಕಿತ್ತು, ಒಳಗ್ ಬೆಳಕಿತ್ತು, ಒಳಗ್ ಬೆಳಕಿತ್ತು. ಆ ಶಿಕ್ಷಕ ಮನೆ ಮನೆಗೆ ಹೋಗಿ ಎಣ್ಣೆ ಕೊಟ್ಟು, ಅಪ್ಪ ಎಣ್ಣಿಲ್ಲ ಅಂದ್ರೆ ದೀಪಕ್ ಹಾಕೊಡ್ರಿಪ್ಪ, ದೀಪಕ್ ಹಾಕೊಂಡು ಆ ದೀಪದ ಬೆಳಕಿನಾಗ ನೀವು ಓದಿ ಈ ಸಮಾಜದ ಬೆಳಕಾಗ್ರಿಪ್ಪ ಅಂತ ಹೇಳಿದ. ಆ ಶಿಕ್ಷಕ ಎಬ್ಸಿದ ಎಬ್ಸಿದ, ಅವೇಕ್ ಅಂಡ್ ಅರೈಸ್ ಹೇಳ್ತಾರಲ್ಲ ವಿವೇಕಾನಂದ, ಹೇಳಂಗಿಲ್ಲ? ಏಳ್ರಿ, ಎದ್ದೇಳಿರಿ, ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು. ಹೇಳಂಗಿಲ್ಲ? ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ ಅಂತ ಹೇಳ್ತಾರಲ್ಲ, ಯಾರು ಹೇಳ್ಯಾರ? ಕುವೆಂಪು ಹೇಳ್ಯಾರಲ್ಲ. ಹಂಗ ಎಬ್ಬಿಸಿದ ನಮ್ಮ ಉತ್ತರ ಕರ್ನಾಟಕದ ಇಂಡಿಯ ಕುವೆಂಪು ಆದ ಶಿಕ್ಷಕ. ಇವತ್ ಶಿಕ್ಷಕರನ್ನ ಯಾಕೆ ಇಲ್ಲೆಲ್ಲಾ ಕುಂತಾರಲ್ಲ, ನನಗ ಅವ್ರನ್ನೆಲ್ಲಾ ನೋಡಿದಾಗ ಕೈ ಮುಗಿಬೇಕು ಅನ್ಸದ. ಅವ್ರನ್ನೆಲ್ಲಾ ನೋಡಿದಾಗ, ಶಿಕ್ಷಕರನ್ನ ನೋಡಿದಾಗ. ಯಾಕೆ ದೇವ್ರ ಕೆಲಸ ಒಂದ್ ದಿವ್ಸ ರಜಾ ಹಾಕಿದ್ರೆ ನಡಿತೈತಿ. ಪ್ರಿನ್ಸಿಪಾಲ್ ಮೌನ ಅದಾರ, ಅವ್ರು ಏನಂದ್ರೆ ಹೆದರಿದ್ರೆ ಹೆದರ್ಸ್ಕೊಂತಾರ ಅಂತೇಳಿ ಒಂದ್ ಚೀಟಿ ಇಟ್ಟು ಯಾರು BO ಬಂದ್ರ ಅದಕ್ಕ ಮುನ್ನ ಹೇಳಂಗಿಲ್ಲ ಇದನ್ನೆಲ್ಲ. ಅದನ್ನ ಹೇಳ್ಬಾರ್ದು ನಾನು. ಹಂಗ ಇರುವಂತ ವ್ಯವಸ್ಥೆಯೊಳಗ ನಾ ದಿನಾನು 2 ಕ್ಲಾಸ್ ತಗೊಂಡ್ರೆ ನನಗೆ ಊಟ ರುಚಿ ಹತ್ತದ್ರಿ ಅನ್ನೋರು ಅದಾರಲ್ಲ. ಮರಳುಗಾಡಿನ ವಯಾಶಿಷ್ಯರಂತೆ ಸ್ವಾಮಿ ಇವರೆಲ್ಲ. 8ನೇ ಹುಡುಗರಿಗೆ ಕೊಟ್ಟು ಎಬ್ಬಿಸಿ ಓದಕ್ ಹಚ್ಚಿದ್ರು. ಎಲ್ಲಾ ಶಿಕ್ಷಕರು, ಎಲ್ಲಾ ಮಕ್ಕಳು ಓದಿದ್ರು, ಶಿಕ್ಷಕರ ಮಾತು ಕೇಳಿದ್ರು, ತಾನ್ ಕರೆಕ್ಟ್ ಮಾರ್ಗದಲ್ಲಿದ್ರು ನಮ್ಮ ಮಾತು ಪರಿಣಾಮ ಆಕ್ಕವ್ರ ಅವ್ರಿಗೆ. ಹಂಗ ಆದರ್ಶ ಮಾರ್ಗದಲ್ಲಿದ್ದು ಗೋಧಿ ಬಿತ್ತಿ ಗೋಧಿ ಬೆಳ್ಕೊಂಡ್ರು ನೋಡ್ರಿ ಆ ಶಿಕ್ಷಕರು. ಎಲ್ಲಾ ವಿದ್ಯಾರ್ಥಿಗಳು ಓದಿದ್ರು. ತಮ್ಮ ಇಲ್ಲಿ ಕೇಳ್ರಿ, ನಮ್ಮ ನಮ್ಮ ಹುಡುಗರು ಕೇಳ್ಬೇಕು ನೀವೆಲ್ಲ. ಹೆಗ್ಗುಲಿ ಕಟಿಂಗ್ ಹೊಡ್ಕೊಳ್ಳೋದಷ್ಟ ಅಲ್ಲ ನಿಮ್ ಜೀವನದಾಗ, ಇದನ್ನ ನೆನ್ಪಿಟ್ಕೋರಿ ನೀವು ಮೊದ್ಲ. ಬಾಳ ಹೇಳ್ಬೇಕಾಗ್ಯದ ನಾನು. ಲಾಸ್ಟ್ ಕೊಟ್ಟಾರ ಮಾತಾಡಕ ನನಗ. ಕೇಳ್ರಿ ಲಕ್ಷ್ಯ ಕೊಟ್ಟು ನೋಡಿ. ಓದಿದ್ರು, ಓದಿ ಎಂತೆಂತ ಆಫೀಸರ್ ಆದ್ರು ಅಂತ ಕೇಳಿದ್ರೆ, ಶಿಕ್ಷಕ ಮಾಡಿದ ಉಪಕಾರಕ್ಕ ಕೃತಜ್ಞತೆ ಮತ್ತು ಕೃತಜ್ಞತೆ ಎರಡು ಶಬ್ದ ಕನ್ನಡದಾಗ. ಉಪಕಾರ ಮಾಡಿದವ್ರಿಗೆ ಹೊಳ್ಳಿ ಉಪಕಾರ ಮಾಡಿದ್ರೆ ಕೃತಜ್ಞತೆ, ಉಪಕಾರ ಮಾಡಿದವ್ರಿಗೆ ಹೊಳ್ಳಿ ಅಪಕಾರ ಮಾಡಿದ್ರೆ ಕೃತಜ್ಞತೆ. ನೋಡ್ರಿ, ಸ್ವಲ್ಪ ಒಂದು ಒತ್ತನ ಚೇಂಜ್ ಮಾಡಿದ್ರ ಇಷ್ಟ ಹಾಕೊಂಡ ಪದ ಅಂತರ ಆಗ್ತದೆ. ಎಲ್ಲಾ ವಿದ್ಯಾರ್ಥಿಗಳು ಮಾಡಿದ ಶಿಕ್ಷಕನಿಗೆ ಎಣ್ಣೆ ಕೊಟ್ಟು ದೀಪ ಹಚ್ಚಿ ಓದಾಕ್ ಒಳಗಿನ ದೀಪ ಹಚ್ಚಿದ್ರಲ್ಲ. Knowledge is power, wisdom is power. ಜ್ಞಾನವೇ ಶಿಕ್ಷಣ. ಅದಕ್ಕೆ ಹೇಳ್ತಲ್ಲ, education is root, culture is flower, wisdom is fruit ಅನ್ನುವಂತ ಮಾತನ್ನು ಹೇಳ್ತಾರೆ ಬಂಧುಗಳೇ. ಅದಕ್ಕ ಏನು ಅಂತ ಕೇಳಿದ್ರೆ, ಆ ಕೊಟ್ಟಲ್ಲ, ಆ ಶಿಕ್ಷಕ ಎಬ್ಸಿದ್ನಲ್ಲ, ಎದ್ದಂತ ವಿದ್ಯಾರ್ಥಿಗಳು ಇವತ್ತು ದೊಡ್ಡ ದೊಡ್ಡ ಹೆಮ್ಮರವಾಗಿ ನಾಡಿನಲ್ಲಿ ಬೆಳಗಾಕತ್ತಾರೆ. ನನಗೆ ಎಣ್ಣೆ ಕೊಟ್ಟಂತ ಗುರುವಿಗೆ ನಾನೇನ್ ಮಾಡ್ಬೇಕು ಅಂತ ಹೇಳಿ ಅವ್ರು ಮಾಡಿದ್ರಂತ. ಏನ್ ಮಾಡ್ಯಾರ ಅಂತ ಕೇಳಿದ್ರೆ, ಇವತ್ತು ಅವ್ರದೊಂದು ಗುಡಿ ಕಟ್ಟಾರ, ಅವ್ರ ಹೆಸರಿನ ತೇರ್ ಮಾಡ್ಯಾರ, ಪಲ್ಲಕ್ಕಿಯಾಗ ನಡ್ಸಾಕತ್ತಾರ್ರಿ. ಗೊತ್ತಾ? ಹೌದಲ್ಲ? ಯಾರು ಗೊತ್ತಿರ್ಬೇಕು ಅವ್ರು? ಯಾರು? ಅಥರ್ಗದ ರೇವಣ ಸಿದ್ದಪ್ಪ ಮಾಸ್ತರು. ಇನ್ನೊಬ್ಬ ಮಾಸ್ತರ್ ಬಗ್ಗೆ ಹೇಳ್ತೀನಿ ನಾನು, ಹೇಳ್ತೀರೇನ್ ಬಿಡ್ಲೆ? ಇನ್ನೊಂದ್ ಸ್ವಲ್ಪ ಕುಂದಿರ್ತೀರಿ? ಗಲಾಟೆ ಮಾಡ್ಬಾರ್ದು ನೋಡಂಗ. ನನಗೂ ಈ ಶ್ರಾವಣ ಮಾಸ ಬಾಳ್ ಬಿಡುವಿಲ್ಲದ ಕಾರ್ಯಕ್ರಮ ಹಿರೇಮಠ ಸರ್ ಕಟ್ಟಿ ತಂದಾರ ಇವತ್ತು ನನಗ. ನಿಜವಾಗ್ಲ ನನಗೆ ಶ್ರಾವಣ ಮಾಸಕ್ಕೆ ಎಕ್ಸ್ಟ್ರಾ ಡ್ಯೂಟಿ ಇರ್ತಾವ ಬಾಳ, ಪೂಜೆಕ್ ಹೋಗೋದು ಅದೆಲ್ಲ. ಅದನ್ನೆಲ್ಲ ಬಿಟ್ಟು ಯಾಕೆ ಬಂದೀನಿ ಅಂತ ಕೇಳಿದ್ರೆ, ಮಾತಾಡುದು ಲಿಂಗ ಕೈಯಾಗ ಹಿಡ್ಕೊಂಡು ಪೂಜೆ ಮಾಡೋಕಿನ ಮಾತಾಡೋ ದೇವ್ರದಿರಲ್ಲ ನೀವೆಲ್ಲಾರು. ನಿಮ್ ಮುಂದ್ ಮಾತಾಡಿದ್ರೆ ಅದು ನಿಜವಾದ ಪೂಜೆ ಅಂತ ಹೇಳಿ ತಿಳ್ಕೊಂಡು ಬಂದೇನಿ ಬಂಧುಗಳೇ. ಯಾಕೆ ಅಂತ ಕೇಳಿದ್ರೆ, ಈ ಗೋಕಾಕ್ ಅಂತ ಕೇಳಿರಲ್ಲ, ಗೋಕಾಕ್ ಎದಕ್ ಪ್ರಸಿದ್ಧಿ ಇದೆ? ಕರದಂಡ್ ಅಲ್ಲ? ಗುಳೇದ ಗುಡ್ಡ ಎದಕ್ ಇದಿದೆ? ಕುಪ್ಪಸ. ಇಳಕಲ್ ಎದಕ್ ಪ್ರಸಿದ್ಧಿ ಇದೆ? ಸೀರಿ. ಗೋಕಾಕ್ ಅಂದ್ಬಿಡ್ಲೆ ಕರದಂಟ್ ನೆನಪಾಗ್ತೈತ್ ನೋಡ್ರಿ ನಮ್ಗ. ಬರೇ ಕರದಂಟ್ ಅಂದ ನೆನಪಾಗ್ಲಿಲ್ಲ. ಅಲ್ಲೊಬ್ಬ ಶಿಕ್ಷಕರಿದ್ರ, ಅಲ್ಲೊಬ್ಬ ಶಿಕ್ಷಕರು ಹೆಂಗಿದ್ರು, ಆದರ್ಶ ಶಿಕ್ಷಕರು. ಇವತ್ತ ಅವ್ರದೊಂದು ಪುರಾಣ ಆಗ್ಬೇಕ್ರಿ, ಒಂದ್ ಚರಿತ್ರೆ ಆಗ್ಬೇಕು. Legend of our Karnataka history. ಕರ್ನಾಟಕದ ಹಿಸ್ಟ್ರಿ ಒಳಗುರೆಲ್ಲ ಲೆಜೆಂಡ್, ಒಂದು ದಂತಕತೆ ಅಂತವ್ರು ಅದಾರ ಅಂತ ಹೇಳಿ ನಮ್ ಕರ್ನಾಟಕ ಜ್ಞಾನಭೂಷಣವಾಗಿದೆ. ಸುಮ್ಮನ ಫೋಟೋದಾಗಿನ ಸರಸ್ವತಿ ಪೂಜೆ ಮಾಡುದಲ್ಲ, ಜೀವಂತ ಸರಸ್ವತಿ ಯಾರಂತ ಕೇಳಿದ್ರೆ ಇಲ್ಲಿ ಕುಂತಾರಲ್ಲ, ನಮ್ ಪಕ್ಕದಾಗ, ಅಕ್ಕ ಪಕ್ಕದಾಗ ಕುಂತಾರಲ್ಲ, ಅವರೇ ಜೀವಂತ ಸರಸ್ವತಿಗಳು. ಹೆಂಗ ಆಕಾರ ಇವರು? ಹೆಂಗ ಆಕಾರ? ಜೀವನದಾಗ ಹಂಗ ಏನ್ರ ಬರ್ತೈತೇನು? ಜೀವನದಾಗ ಹಂಗ ಏನು ಬರಂಗಿಲ್ಲ. ಯಾವನೋ ಒಬ್ಬ ಗದಗ್ಲಿಂದ, ಬಿಜಾಪುರದಿಂದ ಗದಗ ಹೊಂಟಿದ್, ತಬ್ಲಾ ಬಾರಿಸ್ತಿದ್ನಂತವ. ಅವ ಕಂಡಕ್ಟರ್ ಅಂತ ಟಿಕೆಟ್ ಕೊಡು ಅಂತ ಕೇಳ್ಬೇಕಾಗಿತ್ತು, ಚೊಕ್ಕ ಕನ್ನಡದಾಗ ಕೇಳ್ಬೇಕಾಗಿತ್ತು. ಅವ ಕೇಳಿಲ್ಲ. ತಾತ ಈ ತಕಡಕದಿಂತ ಗದಗಿನ ಟಿಕೆಟ್ ಪುಕಟತ ಅಂತ ನೋಡ್ರಿ ಅಂದವ. ಕೇಳಿದ್ರೆ ಕೊಟ್ಟು ಬಿಡ್ತಿದ್ದ. ಟಿಕೆಟ್ ಕೊಡು ಅಂತ ಹೇಳಿ ಕೇಳಿದ್ರೆ ಕೊಟ್ಟು ಬಿಡ್ತಿದ್ದ. ಅವ ಅಂತಾನ, ತಾತ ಈ ತಕಡಕದಿಂತ ಗದಗಿನ ಟಿಕೆಟ್ ಪುಕ್ಕಟತ ಅಂತ ನೋಡ್ರಿ. ತಲೆನ ಕೆಟ್ಟ ಕಂಡಕ್ಟರ್. ಅವನು ತಬಲಾ ಕಲ್ತಿದ್ದ. ಅವ ಅನ್ನಂತ, ತಾತ ಐತ ಕಡಕದಿಂತ ಗದಗಿನ ಟಿಕೆಟ್ ಪುಕ್ಕಟ ಕೊಡಕ ತಲೆ ಕೆಟ್ಟತ.
ಪುಕ್ಸಟ್ಟೆ ಸಿಗ್ತದೆ ಮಂತ್ರಕ್ಕೆ ಮಾವಿನಕಾಯಿ ಉದುರ್ತಾವೆ. Do or die, ಕೈ ಕೆಸರಾದರೆ ಬಾಯಿಗೆ ಮೊಸರು ಅಂತ ಹೇಳ್ತಾರಪ್ಪ. ಕಷ್ಟಪಟ್ಟು ತಗೋಬೇಕು ಅಂತಂದ ಆ ಮಾಸ್ತರ್ ಕೇಳ್ರಿ, ಕನ್ನಡ ಸಾಲಿ ಮಾಸ್ತರ್ ಅವ್ರು ನೆನೆಸ್ತೇನೆ ಇವತ್ತ. ಇವತ್ ನಾನ್ PU ಶಿಕ್ಷಕರ ಮಧ್ಯದಲ್ಲಿ ಕುಂದ್ರು ಒಬ್ಬ ಕನ್ನಡ ಸಾಲಿ ಮಾಸ್ತರ್ ನೆನೆಸ್ತೇನೆ. ತನ್ನ 32 ವರ್ಷಗಳ ಏನ್ ಸರ್ವಿಸ್ ಇರ್ತದಲ್ಲ, ಆ ಸರ್ವಿಸ್ ನಲ್ಲಿ ಎಷ್ಟು ರಜಾ ಹಾಕಿರ್ಬೇಕ್ರಿ ಹೇಳ್ರಿ ನೋಡೋಣ. ಒಬ್ಬ ಶಿಕ್ಷಕ ತನ್ನ 32 ವಯಸ್ಸಿನಲ್ಲಿ ಎಷ್ಟ್ ರಜಾ ಹಾಕ್ಬೋದು ಹಡ್ಪದ್ ಸರ್? ವರ್ಷಕ್ಕೆ 15 ಇರ್ತಾವು. ನಾ ಹೇಳ್ತೀನಿ ಕೇಳ್ರಿ, ಅವ ತನ್ನ 32 ವಯಸ್ಸಿನಾಗ ಇವತ್ತು ಗೋಕಾಕದ ಮಾಸ್ತರ್ ಗೊತ್ತಿಲ್ಲ ನಿಮ್ಗೆ, ನಾನು ಹೇಳಾಕತ್ತೀನಿ. ಯಾಕೆ ಹೇಳಾಕತ್ತೀನಿ ಶ್ರಾವಣ ಮಾಸ್ತರ್ ಅಂತ ಕೇಳಿದ್ರೆ, ಅವನು ಒಬ್ಬ ಅಚ್ಚ ಶರಣ, 12ನೇ ಶತಮಾನ ಶರಣ ಅಂತ ಕೇಳ್ತಾನ. ಒಂದು ರಜಾ ಹಾಕಿರ್ಲಿಲ್ಲ ಅಂತ ಕೇಳ್ರಿ, 32 ವಯಸ್ಸಿನಾಗ ಒಂದು ರಜಾ ಇರ್ಲಿಲ್ಲ. ಇದು ರೆಕಾರ್ಡ್, ರೆಕಾರ್ಡ್. ಒಂದ್ ದಿವ್ಸ ಕೇಳ್ರಿ, ಅವ್ರ ಲಗ್ನ ಇರ್ತದೆ, ಮ್ಯಾಥಮೆಟಿಕ್ಸ್ ಹೇಳ್ತಿರ್ತಾರ ಅವ್ರು. ನಮ್ಮ ಹಡಪದ್ ಸರ್ ಮ್ಯಾಥಮೆಟಿಕ್ಸ್ ಹೇಳ್ತಿರಲ್ಲ, ಮ್ಯಾಥಮೆಟಿಕ್ಸ್ ಹೇಳ್ತಿರ್ತಾರೆ, ಕೇಳಾಕತ್ತೀರಲ್ಲ, ಮ್ಯಾಥಮೆಟಿಕ್ಸ್ ಹೇಳ್ತಿರ್ತಾರೆ. ಹೇಳೋ ಮುಂದ ಆಗಿನ ಕಾಲದಾಗ ಹಿಂಗ ಚೌಟ್ರಿ ಇರ್ಲಿಲ್ಲ ಲಗ್ನ ಆಗಾಕ. ಬೀಗರ್ ಬಂದ್ರ ಊರ ಸಾಲಿ ಇರ್ತಿತ್ತು, ಸಾಲಿ ಒಳಗ ಇಳಿಸ್ತಿದ್ರು. ಅವ್ರ ನೀರ್ ಗೀರ್ ಕೊಟ್ಟು ಒಂದು ಪೇಪರ್ನ ಚೂಡ ಹಾಕಿ ಕೊಡ್ತಿದ್ರು. ನಮ್ಮ ಸರ್ಸಂಬಿ ಸರ್ ಚೆನ್ನಾಗ್ ಗೊತ್ತಿದೆ, ಯಾಕಂತ ಹಳಬರಿಗೆ ಗೊತ್ತಿದೆ, ಇವತ್ತಿನವರೆಲ್ಲ ಗೊತ್ತಿಲ್ಲ. ಇವತ್ತು ಎಲ್ಲಾ ಕಲ್ಯಾಣ ಮಂಟಪ ನೋಡಿದ ಹುಡುಗರು ಅದಾರ ಇವತ್ತು. ಬಾರಿ ಬಾರಿ ಕಲ್ಯಾಣ ಮಂಟಪಕ್ಕೆ ಬಾರಿಯವ್ರು ಅದಾರ ಇವತ್ತು. ಇವತ್ತು ಹಂಗಿರ್ಲಿಲ್ಲ, ಹಿಂದಿಂದ ಇರ್ಲಿಲ್ಲ. ಕೇಳ್ರಿ, ಹಂಗೆ ಹೇಳ್ತೀನಿ, ಒಂದ್ ಸ್ವಲ್ಪ ಕಾಮಿಡಿಯಾಗಿ ಹೇಳಕತ್ತೀನಿ ಅಂತ ಕೇಳಿದ್ರೆ ನಿಮ್ ಸಮೀಪ ಬರ್ಬೇಕಾಗ್ಯದ. ಅದಕ್ಕ ಯಾವ ಮಾಸ್ತರ್ ಪಾಠ ಹೇಳಕತ್ತಿದ್ರಲ್ಲ ಅಂಗಡಿ ಸರ್, ಆ ಹುಡುಗರ ಕ್ಲಾಸ್ನಾಗ ಗಣಿತ ಲೆಕ್ಕ, ಸಂಕಲನ, ವ್ಯವಕಲನ, ಭಾಗಾಕಾರ, ಗುಣಾಕಾರ ಲೆಕ್ಕ ಹೇಳಾಕತ್ತಿದ್ರು. ಅವ್ನ್ ಲಗ್ನ ಆಗೋ ಹೆಂಡ್ತಿನ ಎಲ್ಲಿ ಇಳಿಸಿದ್ರು ಅಂತ ಕೇಳಿದ್ರೆ ಪಕ್ಕದ ರೂಮ್ನಾಗ ತಂದು ಇಳಿಸಿದ್ರು. ನೋಡಿ, ನೆನ್ಪಿಟ್ಕೋರಿ ಇದನ್ನ, ಪಕ್ಕಾ ನೆನ್ಪಿಟ್ಕೋರಿ. ಆ ಪಕ್ಕದ ರೂಮ್ನಾಗ ಇಳಿಸಿದ್ರು. ಮಾಸ್ತರ್ ಅಲ್ಲೆಲ್ಲ ಹೋಗಿರ್ಲಿಲ್ಲ. ಚುರ್ಮರಿ ಕೊಟ್ರು, ಚಾ ಕೊಟ್ರು, ಎಲ್ಲಾ ಕೊಟ್ರು, ಲೆಕ್ಕ ಬಿಡಿಸಿದ್ರಂತ. ಒಂದ್ 20 ಲೆಕ್ಕ ಹಾಕಿದ್ರಂತ. ಹುಡುಗರಿಗೆ ಹೇಳಿದ್ರಂತ, ತಮ್ಮ ನಂದು 12 ಗಂಟೆ 20 ನಿಮಿಷಕ್ಕೆ ಅಕ್ಕಿ ಕಾಳು ಅದಾವು, ಅಷ್ಟೊತ್ತಿಗೆ ಇವನ್ನೆಲ್ಲಾ ಲೆಕ್ಕ ಬಿಡಿಸಿ ನೀವು ಬಂದ್ ಅಕ್ಕಿ ಕಾಳು ಹಾಕಿ ಊಟ ಮಾಡಿ ಬರ್ಬೇಕು, ನನ್ನ ಅಕ್ಕಿ ಕಾಳು ಬಿದ್ದುಬಿಡ್ಲೆ ನಾ ಮತ್ತೆ ಬಂದ್ ಲೆಕ್ಕ ನೋಡ್ತೇನೆ ಅನ್ನಂತ ಮಾಸ್ತರ್. ಇವತ್ತಿನ ಕೆಲವೊಬ್ರು ಮಾಸ್ತರ್ಗಳದಾರ್ರಿ, ಲಗ್ನಕ್ಕೆ ರಜಾ ಹಾಕಿದವ್ರು ಕುಬ್ಸ ಮುಗಿಸ್ಕೊಂಡ ಬಂದಿರ್ತಾರ ಒಮ್ಮೆಗೆ. ತಪ್ಪು ತಿಳ್ಕೊಬೇಡ್ರಿ ಶಿಕ್ಷಕರಾದವ್ರ, ಕೈ ಮುಗಿದು ಹೇಳ್ತೇನೆ, ನಿಮ್ ಬಗ್ಗೆ ಹೇಳಕತ್ತಿಲ್ಲ ನಾನು. ಇವ್ರನ್ನ ಯಾಕೆ ಹೇಳಕತ್ತೀನಿ ಅಂತ ಕೇಳಿದ್ರೆ, a great teacher in Karnataka, ಒಬ್ಬ ಶ್ರೇಷ್ಠ ಶಿಕ್ಷಕನ ಬಗ್ಗೆ ಮಾತಾಡಕತ್ತೀನಿ ನಾನು. ಅದಕ್ಕೆ ಹೆಮ್ಮೆ ತುಂಬಿ ಹೇಳ್ತೀನಿ, ಕೈ ಎತ್ತಿ ಹೇಳ್ತೀನಿ, ಎದೆ ತುಂಬಿ ಹೇಳ್ತೀನಿ. ಯಾಕಂತ ಕೇಳಿದ್ರೆ ಅಂತವ್ರು ಇದ್ದಕ್ಕೆ ನಮ್ ಕರ್ನಾಟಕ ಹಿಂಗಾಗಿದೆ, ಹಿಂಗಾಗಿದೆ. ಆಯ್ತಲ್ಲ, ಲೆಕ್ಕ ಹಾಕೊಟ್ರು. ಮಧ್ಯಾಹ್ನ ಅಕ್ಕಿ ಕಾಳು ಬಿದ್ದು ಎಲ್ಲಾ ಹುಡುಗರು ಊಟ ಮಾಡಿ ಸಾಲಿಗೆ ಬಂದಿದ್ರು. ತಡಿ ಸ್ವಲ್ಪ ಸಾಲಿಗೆ ಲೆಕ್ಕ ಹಾಕಿ ಕೊಟ್ಟು ಬಂದೀನಿ, ನೀವು ಮನ್ಯಾಗ ಕುಂದ್ರ ಅಂತ ಹೆಂಡ್ತಿನ ಮನ್ಯಾಗ ಕುಂದ್ರಿಸಿ ಬಂದು ಲೆಕ್ಕ ಚೆಕ್ ಮಾಡಿ 5 ಗಂಟೆಗೆ ಮತ್ ಮನೆಗೆ ಹೋದ್ನಂತ ಮಾಸ್ತರ್.
ಹಂಗಿರ್ಬಾರ್ದ್ರಿ. ಅಂತವ್ರು ನಿಮ್ಗೆ ಒಮ್ಮೆರ ಗೊತ್ತೈತಿ. ಅದಕ್ಕೆ ಇವತ್ತು ಇಷ್ಟು ಮಂದಿಯಾಗ ನೆನೆಸ್ತೀವಿ. ಶಿಕ್ಷಕ ಅಂದ್ರೆ ಏನು ಅಂತ ಕೇಳಿದ್ರೆ ನೋಡ್ರಿ, ಎಷ್ಟು ದೊಡ್ಡ ಆಗಲೇ ಒಂದು ತಂಗಿ ಹೇಳಿದ್ಲಕ್ಕಿ ಹೇಳಿದ್ ಶಿಕ್ಷಕ ಅಂದ್ರೆ ಏನ್ ಹೇಳಿದ್ಲು, ನಾನು ಮತ್ತೆ ಹೇಳಕ್ ಹೋಗಂಗಿಲ್ಲ. ಎವರೇಜ್ ಟೀಚರ್, ಇಂಪ್ರೆಸಿವ್ ಟೀಚರ್ ಅಂತ ಹೇಳಿರ್ತಾರ. ಇವತ್ ನಿಮ್ಮ ಸಭಾದಾಗ ಯಾರು ಅದಾರ ಅಂತ ಕೇಳಿದ್ರೆ ನಮ್ ಇಬ್ರು ಎಡಕ ಬಲ್ಕ ಕುಂತಾರಲ್ಲ, ಎಲ್ಲಾ ಶಿಕ್ಷಕರ ಅದಾರಲ್ಲ. ಒಂದು ಗೌರ್ಮೆಂಟ್ ಪಿಯು ಕಾಲೇಜ್ಗೆ ಹುಡುಕ್ ಹುಡುಕ್ ಅಡ್ಮಿಷನ್ ಮಾಡುದು ಪ್ರಸಂಗದಾಗ ಕುಂದರ್ಸ್ಲಾಕ್ ಜಗ ಇರ್ಲಾರ್ದಷ್ಟು ಹುಡುಗರು ಹುಡುಗಿಯರು ಬಂದಾರ ಅಂತ ಕೇಳಿದ್ರ ನೀವ್ ಹೆಂಗಿರ್ಬೇಕು ಪ್ರಶ್ನೆ. ಇದು ನಾನು ಶಾಸಕರಿಗೆ ಹೇಳಕ್ ಇಷ್ಟಪಡ್ತೀನಿ. ಡಿಗ್ರಿ ಕಾಲೇಜ್ ಸ್ಯಾಂಕ್ಷನ್ ಆದಾಗ ನಾನು ಕಾಲೇಜಿಗೆ ಬಂದಿದ್ದೆ, ಫಂಕ್ಷನ್ ಬಂದಿದ್ದೆ. ಇವತ್ತು PU ಕಾಲೇಜಿಗೆ ಬಂದಿನಲ್ಲ, ನನಗೆ ನೋಡಿ ಏನ್ ಅನಿಸ್ತತೆ ಕೇಳಿದ್ರೆ ಹಂಡೆ ಹಾಲು ಕುಡ್ದಷ್ಟು ಸಂತೋಷ ಆಯ್ತು ಬಂಧುಗಳೇ, ಹಂಡೆ ಹಾಲು ಕುಡ್ದಷ್ಟು ಸಂತೋಷ. ಯಾಕೆ ಹೇಳ್ತೀನಿ ಅಂತ ಕೇಳಿದ್ರೆ, ಇವತ್ತು ನಮ್ಮ ದೇಶ, ನೀವು ನನ್ನ ಶಿಕ್ಷಕರಿಗೆ ನಾ ವಿನಂತಿ ಮಾಡ್ಕೊಂತೀನಿ, ನಮ್ಮ ಶಿಕ್ಷಣ ಹೆಂಗಾಗಿದೆ ಅಂತ ಕೇಳಿದ್ರೆ ಇವತ್ತ ತಲಿ ಬಹಳ ದೊಡ್ಡದಾಗ್ಯದ, ತಲಿ ಬಹಳ ದೊಡ್ಡದಾಗ್ಯದ. ಹೃದಯ ಹೃದಯ ನೀವ್ ಹೇಳ್ರಿ, ನೀವ್ ಹೇಳ್ರಿ, ಹೃದಯ ಸಣ್ಣದಾಗ್ಯದ. ಯಾಕೆ? ಮಾರ್ಕ್ಸಿಗೆ ಗಂಟು ಬಿದ್ದೀವಿ ನಾವು, ಮಾರ್ಕ್ಸ್ ಕಾರ್ಡಿಗೆ ಗಂಟು ಬಿದ್ದೀವಿ. ಒಳಗ ಇನ್ನೊಂದು ಮಾರ್ಕ್ಸ್ ಕಾರ್ಡ್ ಇದೆ, ಯಾವ್ದು? ಹೃದಯದಾಗ ಒಂದು ಮಾರ್ಕ್ಸ್ ಕಾರ್ಡ್ ಇದೆ. ನೀ ವಿಜ್ಞಾನಿಯಾಗು, ರಾಜಕಾರಣಿಯಾಗು, ರಾಷ್ಟ್ರಪತಿಯಾಗು, ಓದಿ ಬ್ರಾಹ್ಮಣನಾಗು, ಕಾದಿ ಕ್ಷತ್ರಿಯನಾಗು, ಶೂದ್ರ ವೈಶ್ಯನೆಯಾಗು, ಏನಾದರಾಗು, ಮೊದಲು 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 ಮಾನವನಾಗು, ಮಾನವನಾಗು. You become must man. ನೀನ್ ಮೊದ್ಲು ಮಾನವನಾಗು. ಯಾಕಂತ ಕೇಳಿದ್ರೆ ಇವತ್ತು ಏನಾಗೋದು ಬೇಡ. ನಮ್ಮ ಸರಸಂಬಿ ಸರ್ ಇದಕ್ಕೆ ಇದು ಮೈಸೂರು ಪೇಟ ಹಾಕೊಂಡ ನಾ ಇಲ್ಲಿ ನಿಂತ್ಕೊಂಡು ಮಾತಾಡೋತ್ನಾಗ ಹಿಂಗ್ ನೋಡ್ತಿದ್ದೆ, ಅವ್ರು ಹೆಂಗ್ ಕಾಣಕತ್ತಿದ್ರು ಅಂತ ಕೇಳಿದ್ರೆ ನನ್ಗ ಬಹುಶಃ ನಿಮಗ್ ಕಂಡಾರ ಇಲ್ಲ, ನನಗ್ ಕಂಡ್ರ ಹಂಗ ಹೆಂಗ್ ಕಂಡಿರ್ಬೇಕು ಹೇಳ್ರಿ ನೋಡೋಣ. ಆ ಟಬ್ಗೆ ಹಾಕಿ ಕುಂದರ್ಸ್ರಿ, ಅವ್ರ ಹೆಂಗ್ ಕಾಣ್ತಾರ ಏನ್ರಿ, ಹೆಂಗ್ ಕಾಣ್ತಾರ್ರಿ ಅವ್ರ? ಮೇಡಮ್ ಅವ್ರ ಕೇಳಂತಡಿ ನೋಡ್ಬಿಟ್ಟೇನ್ರಿ ಮುತ್ತಾರ ದಿವ್ಸ ಅಂತಾರ. ಹೆಂಗಾರ ಕಂಡಿರ್ಲಿ ಅವ್ರಿಗೆ. ನನ್ ದೃಷ್ಟಿಯೊಳಗೆ ಹೆಂಗ್ ಕಂಡ್ರು ಅಂತ ಕೇಳಿದ್ರೆ ಸಿ.ವಿ. ರಾಮನ್ ಕಂಡಂಗ್ ಕಂಡ್ರು, ಸಿ.ವಿ. ರಾಮನ್ ಕಂಡಂಗ್ ಕಂಡ್ರು. ಅದು ಬಹಳ ದೊಡ್ಡದು. ಹೋಗು ಮುಂದ್ ಮಕ್ಳೇ ನಾವು ಕಣ್ಣ ಅಲ್ಲಿ ಪಾದಕ್ಕೆ ನಮಸ್ಕಾರ ಮಾಡಿ ಕಣ್ಣಾಗ ನೀರ್ ಬಂದ್ವಲ್ಲ, ಆ ಕಣ್ಣಾಗ ನೀರೇನಿತ್ತಲ್ಲ ಅದ್ರೊಳಗ ಒಂದೊಂದು ನೊಬೆಲ್ ಪ್ರಶಸ್ತಿ ಇತ್ತು. ಆ ಶಿಕ್ಷಕರಿಗೆ ಕೊಟ್ಟಂತ ನೊಬೆಲ್ ಪ್ರೈಸ್ ಹಾಗೆ ಕಾಣ್ತಾ ಇತ್ತು. ಅದು ಬಹಳ ದೊಡ್ಡದ್ರಿ. ನೊಬೆಲ್ ಪ್ರೈಸ್ ತಗೊಳ್ಳೋದು ದೊಡ್ಡದಲ್ಲ. ನೀವು ಈ ಕಾಲೇಜಿನಿಂದ ಹೊಂಟ್ರದ್ನೇ ನಿಮ್ಮ ನೆನೆಸ್ಕೊಂಡ ಆ ಮಕ್ಳು ಅಳ್ತಾರ ಅಂತ ಕೇಳಿದ್ರೆ ಅದೇ ನೊಬೆಲ್, ಅದೇ ನೊಬೆಲ್, ಅದೇ ನೊಬೆಲ್. ಅವ ನೋಬೆಲ್ ಮ್ಯಾನ್ ಇನ್ ಸೊಸೈಟಿ. ಅದಕ್ಕ ಇವತ್ತು ಇದನ್ನೆಲ್ಲ ನೆನೆಸ್ಕೊಂಡಾಗ ಬಹಳ ಖುಷಿ ಆಗ್ತದೆ. ಎಂತ ಶಾಲೆ ಕರ್ಕೊಂಡು ಬಂದ್ವಲ್ಲ ಶ್ರಾವಣ ಮಾಸದಾಗ ಇಂಥ ಒಂದು PU ಕಾಲೇಜಿಗೆ ನಾನು ಬಂದು ಬಹುಶಃ ನಮ್ಮ ಪಾಟೀಲ್ ಮೇಡಮ್ ಅವರು ನಾನು ಬಳಸಾರದಲ್ಲಿ ಕಾರ್ಯಕ್ರಮ ಕರೆಸಿದ್ರು, ನಾನು ನೋಡಿದ್ದೆ. ಒಳ್ಳೆ ಪಾದರಸದಂತಹ ಸಂಚಾರ, ಅವರು ವ್ಯಕ್ತಿತ್ವ ಬಹಳ ಅದ್ಭುತ. ಯಾವಾಗ್ಲೂ ಏನಂತಾರಿಲ್ಲ, ಪಾದರಸ ಒಂದ್ ಕಡೆ ಇರಂಗಿಲ್ಲ ಹಂಗ. ಬಹುಶಃ ನಮ್ ತೆಗ್ಗಿಹಳ್ಳಿ ಸರ್ ಗೊತ್ತಿರ್ಲಿಲ್ಲ ನನಗೆ, ಬಹಳ ಖುಷಿ ಆಯ್ತು. ಮೌನ ಮುನಿಗಳು ಮೌನ ಕೆಲಸ ಮಾಡ್ತದ ಹೊರತು ಅವ್ರದ್ದು ಗುಣಃ ಪೂಜಾ ಸ್ಥಾನಂ ನಚವಯಃ ನಚಲಿಂಗಂ ಅಂತ ಹೇಳ್ತಾರ. ನಾವು ಏನದೀವಿ ಅಂತ ಹೇಳಿ ಪೂಜಾ ಗೊಳ್ಳಂಗಿಲ್ಲ. ನೀ ಜಂಗಮದಿಯೋ ನೀನು ಬ್ರಾಹ್ಮಣದಿಯೋ ಅದು ಪೂಜೆಗೊಳ್ಳಲ್ಪಡೋದಿಲ್ಲ. ಯಾವ ಪೂಜೆಗೊಳ್ಳಲ್ಪಡೋದು ಅಂತ ಕೇಳಿದ್ರೆ ಪ್ರತಿಯೊಬ್ಬ ಮನುಷ್ಯನ ಹಿಂದೆ ಅವನ ವ್ಯಕ್ತಿತ್ವ, ಕ್ಯಾರೆಕ್ಟರ್ ಬಹಳ ಪೂಜೆಗೊಳ್ಳಲ್ಪಡ್ತದೆ. ಬಹುಶಃ ಅವ್ರು ನೋಡಿ ಬಹಳ ಖುಷಿ ಆಯ್ತು. ಅದಕ್ಕೆ ಗುಣ ಬಹಳ ದೊಡ್ಡದು ಮನುಷ್ಯನಿಗೆ. ಎಲ್ಲಾ ಶಿಕ್ಷಕರ ಮನಸ್ಸನ್ನು ಒಲಿಸ್ಕೊಂಡು ಎಷ್ಟು ಕಷ್ಟಗಳಿದ್ರು ಅಳಬೇಕು, ನಗಬೇಕು, ಸಮತ ಶಮವಿರಬೇಕು, ಹೊಳೆಯ ನಿರಿವಲು ಹೃದಯ ರಸ ಉಕ್ಕಬೇಕು, ಅಲೆಯು ನಲುಗದ ಬಂಡೆಯಲು ಆತ್ಮಬಲವಿರಬೇಕು, ತಿಳಿದವರ ಚರಿತವಿದು ಮಂಕುತಿಮ್ಮ ಅಂತ DVG ಹೇಳ್ತಾರಲ್ಲ. ಬಹುಶಃ ಆ ವ್ಯಕ್ತಿತ್ವ ಇಲ್ಲಿ ಕುಂತದ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ. ಈ ಶಾಲೆ ಹೀಗೇ ಉತ್ತರೋತ್ತರವಾಗಿ ಬೆಳೀತಾ ಹೋಗ್ಲಿ. ಮಕ್ಕಳೇ, ನೀವೆಲ್ಲ ನೋಡ್ರಿ, ಹೆಣ್ಮಕ್ಳದಿರಲ್ಲ, ನೀವೊಂದ್ ಮನಿಗ್ ಹೋಗೋದು, ನೀವು ತಮ್ಮ ಇಲ್ಲಿ ಕೇಳ್ರಿ, ನಮ್ಮ ಹುಡುಗರು ಎಷ್ಟು ಚಂದ ಇದ್ರಲ್ಲ ಹಿಂದ. ನೀವು ಕುವೆಂಪು ಅವ್ರ ಫೋಟೋ ನೋಡ್ರಿ, TS Krishnaiah, TS ವೆಂಕಣ್ಣಯ್ಯನವ್ರ ಫೋಟೋ ನೋಡ್ರಿ, ಅಶ್ವಿನಿ ದೇವತೆಗಳು ಬೇಂದ್ರೆ ಅವ್ರ ಫೋಟೋ ನೋಡ್ರಿ, ನೀವು ದೊಡ್ಡ ದೊಡ್ಡವ್ರು APJ Abdul Kalam ಅವ್ರ ಫೋಟೋ ನೋಡ್ರಿ, ಹೆಂಗಿದ್ರು ಅಂತ ಕೇಳಿದ್ರಿ ಇವತ್ತಿಗೂ ಅವ್ರ ಫೋಟೋ ಹಾಕೋಬೇಕು ನಮ್ಮ ರೂಮ್ನಾಗ ಅನ್ನಂಗದವು. ನಮ್ಮ ಯುವಕರಿಗೆ ನಾ ಹೇಳಕ್ ಇಷ್ಟ ಪಡ್ತೇನೆ, ನಿಮ್ ತಲೆ ನೋಡ್ಬಿಟ್ರೆ ಅಲ್ಲೇ ಪೈಖಾನೆ ತೊಳೆ ಬ್ರಷ್ ಇದ್ದಂಗ ಇರ್ತಾವ. ಕೂದ್ಲಾಗಿಲ್ಲ ಸುತ್ತಲ ಹೊಡೆಸ್ಕೊಂಡು ಮ್ಯಾಲೆ ಇಷ್ಟ ಕೂದ್ಲ ಬಿಡೋದು ಏನ್ ಸಂಸ್ಕಾರ? ಯಾರ ಆದರ್ಶ ರೀ ನಮ್ಗ? ನಮಗ್ ಯಾರ ಆದರ್ಶ? ಯಾರ ಆದರ್ಶ ನಮ್ಗೆ? ಹೇಮಾ ಮಾಲಿನಿ ಆದರ್ಶ? ಯಾರ ಆದರ್ಶ ನಮ್ಗೆ? ಅಕ್ಕ ಮಹಾದೇವಿ ಆದರ್ಶ. ನಮಗ್ ಯಾರ ಆದರ್ಶ ಅಂತ ಕೇಳಿ ಬಸವಣ್ಣ ಆದರ್ಶ. ಬಸವಣ್ಣ ಅಂತ ಶಿಕ್ಷಕರಿದ್ದಾಗ ಶರಣರು ನೀವ್ ಯಾಕೆ ಆಗ್ಬಾರ್ದು? ಹೌದೇನಲ್ಲ? ಇಲ್ರಿ ಮುತ್ತಾರ, ನಾವು PUC ಬಂದ್ಬಿಟ್ಟು ಹೆಂಗ ಬೇಕಾದಂಗ ಕಳಿಬಹುದೇ ಅಂತ ಹೇಳತ್ತಾನ. ಯಾರು ಗುಟ್ಕಾ ತಿನ್ನಂಗಿಲ್ಲಲ್ಲ, ತಿನ್ನಂಗಿಲ್ಲಲ್ಲ, ತಿನ್ನಂಗಿಲ್ಲ. ಎಲ್ಲಿ ಕಾಲೇಜ್ ಮೂಲ್ಯಾಗ ಅಲ್ಲಿ ಎಲ್ಲಿ ಕಲಿ ಕಂಡಿಲ್ಲ. ನಾನು ಬಂದ್ ಕುತ್ಕೊಂಡು ಅದನ್ನ ನೋಡಾಕತ್ತೇನೆ. ಬಹುಶಃ ಸ್ಟ್ರಿಕ್ಟ್ ಐತೆ ಅನಿಸ್ತೈತಿ ಇಲ್ಲಿ. ಅದಕ್ಕೆ ದಯವಿಟ್ಟು ಹೇಳ್ತೀನಿ ಮುದ್ದು ನನ್ನ ಯುವ ಬಂಧುಗಳೇ, ನೀವೆಲ್ಲ ಹೆಂಗಿರ್ಬೇಕಂತ ಕೇಳಿದ್ರೆ ಗುಟ್ಕಾ ತಿನ್ಬಾರ್ದು, ನಿಮ್ ತಂದೆ ತಾಯಿಗಳು ವಜ್ಜೆ ಆಗ್ಬಾರ್ದು, ನಿಮ್ ಮನೆಯೊಳಗ್ ಹೋಗಿ ನಿಮ್ ತಂದೆ ತಾಯಿಗಳ ಸೇವೆಯನ್ನು ನೀವು ಮಾಡ್ಬೇಕು. ಯಾಕಂತ ಕೇಳಿದ್ರೆ ಮುತ್ತು ಕೊಡಕ್ ಬಂದ ತೂತು ಕೊಡಕಿನ ಹೊರಗೆ ಹಾಕ್ಬಿಡ್ತಾರೆ. ಅದಕ್ಕೆ ನಮ್ಮ ಕರ್ನಾಟಕದಲ್ಲಿ ಏನಾಗಿದೆ ಅಂತ ಕೇಳಿದ್ರೆ ಇವತ್ತು ವೃದ್ಧಾಶ್ರಮಗಳು ಬಂದಾವ, ಅನಾಥಾಲಯಗಳು ಬಂದಾವ. ಮನೆಯೊಳಗೆ ದೇವ್ರ ಕೋಲಿ ಕಟ್ಟಿಸಿರ್ತಾರ, ದೇವ್ರಂತ ತಂದೆ ತಾಯಿಗಳು ಹೊರಗಿಟ್ಟಿರ್ತಾರ. ಎಲ್ಲೇ ಅದಕ್ಕ ಇವತ್ತು ನೀವೆಲ್ಲ ತಿಳ್ಕೋಬೇಕು, ನೀವೆಲ್ಲ ತಿಳ್ಕೋಬೇಕು. ತಂದೆ ತಾಯಿ ಜೋಪಾನ ಮಾಡುವಂತ ಶ್ರವಣ ಕುಮಾರರು ನೀವು ಆಗ್ಬೇಕು ಅನ್ನುವಂತ ಇಚ್ಛೆ ನಂದಿದೆ, ಇಚ್ಛೆ ನಂದಿದೆ. ಅದಕ್ಕೆ ಆ ದಿಶೆಯಲ್ಲಿ ನಿಮ್ಮ ವ್ಯಕ್ತಿತ್ವ ಬೆಳೀಲಿ. ಕೇವಲ ಮಾರ್ಕ್ಸ್ ತಗೊಂಡ್ರೆ ಲೆಕ್ಚರರು, ಟೀಚರು ಏನೋ ಆಗೋಕಿನ ನಮ್ಮ ಸಂಸ್ಕಾರ ಸಂಸ್ಕೃತಿಯನ್ನು ನಾವು ಅಳವಡಿಸ್ಕೊಂಡು ಬದುಕಿಬಿಟ್ರೆ ಅದಕ್ಕೊಂದು ಬಹಳ ದೊಡ್ಡ ಬೆಲೆ ಇದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ಇದೊಂದು ಇಂಡಿ ಲಿಂಬಿ ನಾಡು, ಈ ಲಿಂಬಿ ನಾಡು ಜೊತೆಗೆ ವಿದ್ಯಾಕಾಶಿ ಆಗಲಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ಬಹುಶಃ ನಮ್ಮ ಶಾಸಕರು ಯಶವಂತರಾಯ್ ಗೌಡರನ್ನ ನೆನಿಬೇಕು ಈ ಸಂದರ್ಭದಲ್ಲಿ. ಬಹಳ ಕಷ್ಟಪಟ್ಟು ಡಿಗ್ರಿ ಕಾಲೇಜ್, PU college ಆಗ್ಬೇಕಾದ್ರೆ ನನಗೆ ಗೊತ್ತಿದೆ, ಅವರೆಲ್ಲ 2-3 ಸಲ ಸಭೆದಾಗ ನಾನು ಬಂದಾಗ ನಾನು ಅದರ ಪಾರ್ಟಿಸಿಪೇಟ್ ಇದ್ದೆ. ಬಹಳ ಕಷ್ಟಪಟ್ಟು ಕಾಲೇಜನ್ನ ತಂದು ಮಾಡಿಕೊಟ್ಟಾರೆ. ಇವತ್ತಿಷ್ಟೆಲ್ಲ ಹೂವುಗಳು ಈ ತೋಟದಲ್ಲಿ ಅರಳ್ತಾ ಇದ್ದಾವಲ್ಲ, ಅದು ಬಹಳ ಖುಷಿ ಆಗ್ತದೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ. ಶಾಂತೇಶನ ಬಸವಾದಿ ಶಿವಶರಣ ಕೃಪೆ ನಿಮ್ಮ ಮೇಲೆ ಸದಾ ಕಾಲ ಇರಲಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೆ ಅನಂತ ಶರಣು ಶರಣಾರ್ಥಿಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಗುರು.
ಹುಟ್ಟು ನಮ್ಮ ಕೈಯಲ್ಲಿಲ್ಲ, ಸಾವು ನಮ್ಮ ಕೈಯಲ್ಲಿಲ್ಲ.